ವಿಶ್ವಾಮಿತ್ರರು ಹೋಗ್ತಾ ಇರಬೇಕಾದ್ರೆ ಏನು ವಸ್ತುವನ್ನು ನೋಡ್ತಾರೋ ಅದರ ಬಗ್ಗೆ ಹುಡುಗರು ಕೇಳ್ತಾರೆ, ಅದಕ್ಕೆ ಗುರುಗಳು ಉತ್ತರ ಕೊಡ್ತಾ ಹೋಗ್ತಾರೆ. ಇದು ಕಲಿಯುವ ಕ್ರಮ. ಮೊದಲೇ ಸಿಲೆಬಸ್ಸು ಇಷ್ಟು ಬುಕ್ ಮಾಡಿ ಇದು ಹೀಗೆ ಹೇಳಬೇಕು, ಇಷ್ಟೇ ಹೇಳಬೇಕು, ಇದರಲ್ಲಿ ಪಾಸಾದರೆ ಮಾತ್ರ ಅವನು ಹುಷಾರು, ಇಲ್ಲ ಅಂದರೆ ದಡ್ಡ ಅನ್ನುವ ಈ ನಿಯಮಗಳನ್ನು ಮೀರಿ ಶಿಕ್ಷಣ ಅನ್ನೋದು ನಿಜವಾಗಿ ಹುಡುಗರಿಗೆ ನಿಜವಾಗಿ ಏನು ಕಲಿಬೇಕು ಅಂತಿರುತ್ತೋ ಅದನ್ನು ಗುರುಗಳು ಹೇಳ್ಕೊಡ್ಬೇಕು ಹೊರತು ಗುರುಗಳೇನು ತೀರ್ಮಾನ ಮಾಡಿದ್ದಾರೋ ಅದನ್ನು ಹುಡುಗರಿಗೆ ಹೇಳ್ಕೊಡುವಂಥದ್ದು ಅದು ಅವನು ಕೇಳಿದ ವಿಷಯದಲ್ಲೇ ಇನ್ನಷ್ಟು ವಿಸ್ತಾರ ಅಂಶಗಳನ್ನು ಜೋಡಿಸ್ಕೊಳ್ಬೇಕೇ ಹೊರತು ಇದನ್ನೇ ಹೇಳ್ಕೊಡ್ಬೇಕು ಅಂತ ಎಲ್ಲ ತಲೆಗೆ ಒಂದೇ ಟೋಪಿ ಅಲ್ಲ. ಆಯಾ ತಲೆಗೆ ಆಯಾ ಟೊಪ್ಪಿ ಹಾಕೋದು ಹೇಗೆ ಸರಿಯೋ ಹಾಗೆ ಶಿಕ್ಷಣದಲ್ಲಿ ಒಂದು ಪ್ರಾಚೀನ ವಿಧಾನವೇ ಬೇರೆ ಇತ್ತು. ಆ ವಿಧಾನದಂತೆ ಕಲಿಯೋದು ಚಿಕ್ಕವರು ದೊಡ್ಡವರು ಮಾತ್ರ ಅಲ್ಲ, ದೊಡ್ಡವರೇ ಪರಸ್ಪರ ವಿಷಯಗಳನ್ನು ಅರಿತುಕೊಳ್ಳುವಾಗಲೂ ಇದೇ ವಿಷಯವನ್ನು ಗಾಢವಾಗಿ ಮನಸ್ಸಿನಲ್ಲಿ ತಂದುಕೊಳ್ಳುವ ಹಾಗೆ ನಾವು ಅದನ್ನು ಬೇರೆ ಸಂದರ್ಭದಲ್ಲಿ ಅನ್ನಿಸ್ತೇವೆ. ಕ್ಲಾಸಲ್ಲಿ ಮಾತ್ರ ಅದಿಲ್ಲ ಅಷ್ಟೇ. ಬೇರೆ ಸಂದರ್ಭದಲ್ಲಿ ಮಗು ಹಾಗೆ ಮಾಡುತ್ತೆ, ಅಮ್ಮನ ಹತ್ರ ದಾರಿಯಲ್ಲಿ ಹೋಗುವಾಗ, ಬಸ್ಸಲ್ಲಿ ಹೋಗುವಾಗ ಕೇಳುತ್ತೆ, ಅದೇನು ಇದೇನು, ಇದ್ಯಾಕೆ ಹಾಗೆ, ಇದ್ಯಾಕೆ ಹೀಗೆ. ನಿಜವಾಗಿ ಅರಿವು ಬರುವುದೇ ಅಲ್ಲಿ. ತಿಳ್ಕೊಳ್ಬೇಕು ಅಂತ ಅನ್ನೋ ಆಸಕ್ತಿ ಇದ್ದಾಗ ಏನು ಆಹಾರ ಕೊಡ್ತೇವೋ ಅದು ನಿಜವಾಗಿ ತಲೆಯಲ್ಲಿ ಗಟ್ಟಿ ಉಳಿಯುತ್ತೆ. ತಿಳಿಲೇಬೇಕು ನೀನು ಅಂತ ನಾವೇ ತಲೆ ಮೇಲೆ ಹೊರೆಯಾಗಿ ಏನು ಹಾಕ್ತೇವೋ ಅದು ಹೊರೆಯಾಗಿ ಉಳಿಯುತ್ತೆ. ಆಮೇಲೆ ಯಾವಾಗ ಇಳಿಸ್ಕೊಳ್ತೇವೋ ಅಂತ ಪರೀಕ್ಷೆಯಲ್ಲೋ ಅಥವಾ ಅದಕ್ಕಿಂತ ಮುಂಚೆಯೋ ವಾಂತಿ ಮಾಡಿ ಹೊರಟೋಗುತ್ತೆ, ಅದು ಉಳಿಯಲ್ಲ. ಉಳಿಯುವುದು ಯಾವುದು ಅಂದರೆ ಯಾವುದನ್ನು ತಿಳಿಯಬೇಕು ಅಂತ ಅನ್ನುವ ಹಂಬಲ, ತಹತಹಿಕೆ, ಕುತೂಹಲ ಹುಟ್ಟುತ್ತೋ ಅಂತಹ ವಿಷಯದಲ್ಲಿ ಅರಿವು ಕೊಡಬೇಕಾದದ್ದು ಒಬ್ಬ ಗುರುವಾಗಿ ಕರ್ತವ್ಯ.